Hello friends, welcome back to our channel. ನಾನು ನಿಮ್ಮ KalpanaVasanth. ಹೇಗಿದ್ದೀರಾ friends? I hope you all doing good. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ vlogನ ನಾನು ಮಾರ್ನಿಂಗ್ ಏಯ್ಟ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವೀಕ್ ನಾವು ಅಮ್ಮ ಮನೆಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ನಾನು ಸಂಡೇ ಅಲ್ಲೇ ಉಳ್ಕೊಂಡಿದ್ದೆ. ಮಂಡೇ ಶಿವಾಂಶ್ಗೆ ಹಾಲಿಡೇ ಇತ್ತಲ್ಲ, ಸೊ ಶಿವಾಂಶ್ಗೆ ಅಮ್ಮ ಮನೆ ಅಮ್ಮ ಮನೆ ಹಿಂದ್ಗಡೆ ಇರುವಂತಹ ಗಾರ್ಡನ್ ಅಂದರೆ ತುಂಬ ಇಷ್ಟ. ಸೊ ನನಗಿಂತ ಬೇಗ ಎದ್ಬಿಟ್ಟು ಆಟ ಆಡ್ಕೊತಾ ಇದ್ದಾನೆ. ಈ vlogಲ್ಲಿ ನಾನು ಊರಿಗೆ ಬರಬೇಕಾದ್ರೆ ಅಮ್ಮ ನನಗೆ ಏನೆಲ್ಲ ಪ್ರಿಪೇರ್ ಮಾಡಿಕೊಟ್ರು, ಶಿವಾಂಶ್ ಎಷ್ಟು ಎಂಜಾಯ್ ಮಾಡ್ದೆ ಅಮ್ಮ ಮನೆಯಲ್ಲಿ ಎಂಬುದನ್ನೆಲ್ಲ ಈ vlogಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೀವೇನಾದರೂ ನಮ್ಮ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮ್ಮ ಹೆಣ್ಮಕ್ಳಿಗೆ ಅಮ್ಮ ಮನೆಯಲ್ಲಿ ಸಿಗುವಂತಹ ಟೆನ್ಷನ್ ಫ್ರೀ ಪೀಸ್ಫುಲ್ ಲೈಫ್ ಮತ್ತು ನೆಮ್ಮದಿ ಅನ್ನೋದು ಬೇರೆಲ್ಲೂ ಸಿಗಲ್ಲ ಫ್ರೆಂಡ್ಸ್. ಇದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಬಿಲೀವ್ ಮಾಡ್ತೀನಿ. ನಿಮ್ಮಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಅತ್ತೆ ಮನೆ ಕಂಫರ್ಟ್ ಇರುತ್ತಾ, ಅಮ್ಮ ಮನೆ ಕಂಫರ್ಟ್ ಇರುತ್ತಾ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ಹೋಗಲಿ ಅಮ್ಮ ಮನೆಗೆ ಬೆಳಗ್ಗೆ ಎಂಟೂವರೆ ಮೇಲೇ ಎದ್ದೇಳೋದು. ಇವತ್ತು ಸಹ ನಾನು ಒಂದು ಎಂಟು ಇಪ್ಪತ್ತು ಹಂಗೆ ಎದ್ಬಿಟ್ಟು ಫ್ರೆಶ್ ಆದೆ. ಅಷ್ಟರಲ್ಲಿ ಶಿವಾಂಶ್ ಎದ್ಬಿಟ್ಟು ಆರಾಮಾಗಿ ಫ್ರೆಶ್ ಆಗಿಬಿಟ್ಟು ಆಟ ಆಡ್ಕೊತಾ ಇದ್ದಾನೆ. ಶಿವಾಂಶ್ಗೆ ಅಜ್ಜಿ ಮನೆಗೆ ಬರೋದು, ಅಜ್ಜಿ ಮನೆಯಲ್ಲಿರೋದು ಅಂದರೆ ತುಂಬ ಇಷ್ಟ. ಅಜ್ಜಿ ಮನೆಯಲ್ಲಿ ಗಾರ್ಡನ್ ಅಂದರೆ ಅವನಿಗೆ ತುಂಬ ಇಷ್ಟ. ಎ ಟು ಝೆಡ್ ಎಲ್ಲ ಗಾರ್ಡನಲ್ಲೇ ಮಾಡ್ಕೊತಾ ಇರ್ತಾನೆ ಅಜ್ಜಿ ಮನೆಯಲ್ಲಿದ್ದರೆ. ಯಾಕಂದರೆ ಅಜ್ಜಿ ಮನೆಯಲ್ಲಿ ಯಾರೂ ಗದರ್ಸಲ್ಲ, ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಯಾರೂ ಹೇಳಲ್ಲ. ಅವನಿಗೆ ತುಂಬ ಫ್ರೀಯಾಗಿ ಬಿಡ್ತಾರೆ. ಸೊ ಅದಕ್ಕೆ ಅವನಿಗೆ ಇಷ್ಟ ಅನಿಸುತ್ತೆ. ಪ್ಲಸ್ ಆಟ ಆಡೋಕ್ಕೂ ಜಾಸ್ತಿ ಪ್ಲೇಸ್ ಇರುತ್ತೆ, ಫ್ರೀಯಾಗಿ ಬಿಡ್ತಾರೆ. ಅದಕ್ಕೆ ಅಮ್ಮ ಭಾನುವಾರ ಬಿಟ್ಟರೆ ಒಂದು ದಿವಸನೂ ಬಿಡಲ್ಲ, ರೆಗ್ಯುಲರಾಗಿ ಮಾರ್ನಿಂಗೇ ಪೂಜೆ ಮುಗಿಸ್ಕೊತಾರೆ. ಸೊ ಮನೆ ಹತ್ರನೇ ಈ ಪಾರಿಜಾತ ಗಿಡನ ಬೆಳೆಸ್ಕೊಂಡಿದ್ದಾರೆ. ಚಾಪೆ ಹಾಕ್ಬಿಟ್ಟು ಇಲ್ಲ ನೀಟಾಗಿ ಕೆಳಗಡೆ ತೊಳೆದ್ಬಿಟ್ಟು ಅಮ್ಮ ಈ ಪಾರಿಜಾತ ಹೂಗಳನ್ನು ಉದುರ್ಸ್ಕೊತಾರೆ. ಅವರು ಕೈಯಿಂದ ಕೀಳಲ್ಲ, ಕೈಯಿಂದ ಕೀಳಬಾರ್ದಂತಾರಲ್ಲ ಫ್ರೆಂಡ್ಸ್, ಅದಕ್ಕೆ. ಹಾಗೆಯೇ ಹಿತ್ತಲಲ್ಲಿ ತೊಗರಿ ಗಿಡ, ಕೆಲವು ಪೂಜೆಗೆ ಬೇಕಾಗಿರುವಂತಹ ಹೂವಿನ ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ. ನಾವು ಯಾರೇ ಮನೆಗೆ ಹೋದರೂ ಜಾಸ್ತಿ ನಾವು ಮನೆ ಹಿತ್ತಲಲ್ಲೇ ಸ್ಪೆಂಡ್ ಮಾಡ್ತೀವಿ. ಹಿಂದಿನ ಬಾಗಿಲಲ್ಲಿ ಆರಾಮಾಗಿ ಗಾಳಿ ಬರುತ್ತೆ, ಬೆಳಕು ಬರುತ್ತೆ. ಅಲ್ಲೇ ಕೂತ್ಕೊಂಡು ತಿನ್ನೋದು, ಕಾಫಿ ಕುಡಿಯೋದು ಎಲ್ಲವನ್ನೂ ಅಲ್ಲೇ ಸ್ಪೆಂಡ್ ಮಾಡ್ತೀವಿ. ಆ ಪ್ಲೇಸ್ ಅನ್ನೋದು ತುಂಬ ಪೀಸ್ಫುಲ್ ಆಗಿರುತ್ತೆ. ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಿರುತ್ತೆ ಆ ಗಿಡಗಳ ಮಧ್ಯದಲ್ಲಿ ಕೂತ್ಕೊಂಡು ನಾವು ಸ್ವಲ್ಪ ರಿಲ್ಯಾಕ್ಸ್ ಆದರೆ. ಹೆಣ್ಮಕ್ಳಿಗೆ ಅಮ್ಮ ಮನೆಗೆ ಹೋದರೆ ಎಷ್ಟು ಆರಾಮಲ್ಲ ಫ್ರೆಂಡ್ಸ್. ಎದ್ದ ತಕ್ಷಣ ಫ್ರೆಶ್ ಆಗಿ ಅಂತಾರೆ. ಫ್ರೆಶ್ ಆಗಿಬಿಟ್ಮೇಲೆ ಟೀ ಕಾಫಿ ಕೊಡ್ತಾರೆ, ಆಮೇಲೆ ಟಿಫನ್ ಮಾಡಿಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಡ್ತಾರೆ. ನಿಜ ಅಮ್ಮ ಮನೆಯಲ್ಲಿರುವಂತಹ ಕಂಫರ್ಟ್ ಎಲ್ಲೂ ಸಿಗಲ್ಲ ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ. ನಾನು ಒಂಬತ್ತು ಗಂಟೆ ಆದರೂ ಇನ್ನೂ ಕಾಫಿ ಕುಡಿತಾ ಇದ್ದೀನಿ. ಶಿವಾಂಶ್ ಬೆಳಗ್ಗೆ ಎದ್ಬಿಟ್ಟು ಅವರ ಅಜ್ಜಿಗೆ ಚಪಾತಿ ಬೇಕು ಅಂತ ಹೇಳಿದ್ನಂತೆ. ಸೊ ಅವರು ಫ್ರೆಶ್ ಆಗಿ ಪೀನಟ್ ಚಟ್ನಿ ಪ್ಲಸ್ ಚಪಾತಿ ಮಾಡಿಕೊಟ್ಟಿದ್ದಾರೆ. ನಮ್ಮಮ್ಮ ಮಾಡೋ ಚಟ್ನಿ ಅಂದರೆ ಶಿವಾಂಶ್ಗೆ ಮತ್ತು ನಮ್ಮ ಅಕ್ಕ ಮಗನಿಗೂ ಸಹ ತುಂಬಾ ಇಷ್ಟ.
ಪ್ಲಸ್ ನಮಗೆ ಅಲಸಂದಿ ವಡೆ ಅಂದರೆ ತುಂಬ ಇಷ್ಟ. ನಾವು ಯಾವಾಗಲೇ ಹೋಗಲಿ ಊರಿಗೆ ಅಮ್ಮ ಅಲಸಂದಿ ವಡೆನ ಪ್ರಿಪೇರ್ ಮಾಡಿ ಕೊಟ್ಟೇ ಕೊಡ್ತಾರೆ. ಅಮ್ಮ ಚಟ್ನಿ ಪುಡಿ ತುಂಬ ಟೇಸ್ಟಾಗಿ ಮಾಡ್ತಾರೆ. ಸೊ ನಾನು ಸ್ವಲ್ಪ ಚಟ್ನಿ ಪುಡಿ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಕಡಲೆ ಎಲ್ಲ ಹುರಿದ್ಬಿಟ್ಟು ನೀಟಾಗಿ ಹೊಟ್ಟೆಲ್ಲ ತೆಗಿತಾ ಇದ್ದಾರೆ. ಚಟ್ನಿ ಪುಡಿ ಜೊತೆಗೆ ಅಮ್ಮ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಸಹ ಮಾಡಿಕೊಟ್ರು. ಹುಣಸೆ ಹಣ್ಣು ಹಾಕ್ಬಿಟ್ಟು ಮಾಡ್ತಾರೆ ಅಮ್ಮ ಚಿತ್ರಾನ್ನದ ಗೊಜ್ಜು. ಎಷ್ಟು ದಿನ ಆದರೂ ಕೆಡಲ್ಲ, ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ದಿರಾ ಆಚೆ ಕಡೆನೇ ಇಟ್ಟರು ಸಹ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ದಿನ ಕಳೆದಷ್ಟು ಈ ಚಿತ್ರಾನ್ನದ ಗೊಜ್ಜು ಟೇಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ನಾನು ಟ್ರೈ ಮಾಡಿದೆ, ಬಟ್ ನಮ್ಮಮ್ಮ ಕೈ ಟೇಸ್ಟ್ ಬಂದಿಲ್ಲ. ನಮ್ಮ ಯಜಮಾನ್ರಿಗೆ ತಂಬಿಟ್ಟು ಅಂದರೆ ತುಂಬ ಇಷ್ಟ. ಸೊ ತಂಬಿಟ್ಟೆಲ್ಲ ಪ್ರಿಪೇರ್ ಮಾಡಿಕೊಟ್ರು, ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಮುಂಚೆನೇ ಹೇಳಿಬಿಟ್ಟಿದ್ರು, ನೀವಾಗ ನೀವು ಬರೋಂಗಿದ್ರೆ ಅಲ್ಲೇ ಸ್ಟೇ ಆಗಿ, ನೈಟ್ ಇಲ್ಲ ಅಂದರೆ ಸೇಮ್ ಡೇನೇ ಬಂದುಬಿಡಿ ಅಂತ. ನಾನು ಹೆಂಗೋ ಶಿವಾಂಶ್ಗೆ ಹಾಲಿಡೇ ಇತ್ತು, ಸೊ ನಾನು ಸ್ಟೇ ಮಾಡಿಬಿಟ್ಟು ಅಮ್ಮನ ಜೊತೆ ಸ್ವಲ್ಪ ಇದ್ದಂಗೆ ಇರುತ್ತಲ್ಲ ಫ್ರೆಂಡ್ಸ್, ಇಷ್ಟ ಇರುತ್ತೆ ಅಮ್ಮನ ಜೊತೆ ಇರಬೇಕಂದ್ರೆ ಯಾರಿಗಿಷ್ಟ ಇರಲ್ಲ. ಅದಕ್ಕೆ ಸ್ವಲ್ಪ ಹೋಗೋಕ್ಕೆ ಕಷ್ಟ ಆದರೂ ಪರವಾಗಿಲ್ಲ ಬಸ್ಸಲ್ಲಿ. ಶಿವಾನ್ ಸಹನೂ ಫೋರ್ಸ್ ಮಾಡ್ದ, ಇದ್ಬಿಟ್ಟು ಹೋಗೋಣ, ನನಗೂ ಇಷ್ಟ ಆಗ್ತಿದೆ, ತುಂಬ ದಿವಸ ಆಯಿತು ಬಂದು ಅಂತ. ನಾವು ಮನೇನ ಒಂದು ಗಂಟೆ ಹಂಗೆ ಬಿಟ್ವಿ ಫ್ರೆಂಡ್ಸ್. ನಮ್ಮಪ್ಪ ಬಂದುಬಿಟ್ಟು ಬಸ್ ಹತ್ತಿಸ್ಬಿಟ್ಟು ಹೋದರು. ನಾವು ನಮ್ಮವ್ರು ರೀಚ್ ಆಗೋಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಯಿತು. ಅಷ್ಟರಲ್ಲಿ ಅವರಪ್ಪ ಬಂದಿದ್ದರು. ಶಿವಾಂಶ್ ಪಾನಿಪುರಿ ತಿನ್ನಬೇಕು ಅಂದ. ಅವ್ನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಸೊ ಅವನಿಗೆ ಹಶ್ವಾಗಿದೆ ಅನಿಸುತ್ತೆ, ಪಾನಿಪುರಿ ತಿನ್ನಬೇಕು ಅಂದ. ಸೊ ಅವನಿಗೆ ಪಾನಿಪುರಿ ತಿನ್ನಿಸ್ಕೊಂಡು ಹಾಗೆಯೇ ಸ್ವಲ್ಪ ತರಕಾರಿ ಮತ್ತು ಶಿವಾಂಶ್ಗೆ ಬೇಕಾಗಿರುವಂತಹ ಸ್ಟೇಷ್ನರಿ ಐಟಮ್ಸ್ ಎಲ್ಲ ತಗೊಂಡು ಮನೆ ಸೇರೋಷ್ಟೊತ್ತಿಗೆ ಒಂದು ಸೆವೆನ್ ಓ ಕ್ಲಾಕ್ ಆಯಿತು. ಮತ್ತು ಮನೆಗೆ ಬಂದು ಅಡುಗೆ ಮಾಡಿ ಎಲ್ಲರೂ ತಿಂದಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನಗೆ ದೂರ ಟ್ರಾವೆಲ್ ಮಾಡಿದ್ರೆ ತಲೆನೋವು ಬರುತ್ತೆ. ಸೊ ನಾನು ಬಿಸಿ ಎಣ್ಣೆನ ತಲೆಗೆ ಹಚ್ಬಿಟ್ಟು ಮಲ್ಕೊಂಡ್ರೆ ತಲೆನೋವು ಒಂದು ಹಾಫ್ ಆನ್ ಅವರಲ್ಲಿ ಹೋಗುತ್ತೆ. ಸೊ ನಾನು ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಎಣ್ಣೆಗೆ ಒಂದು ನಾಲ್ಕು ಲವಂಗನ ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ನಾನು ಎಣ್ಣೆಯಲ್ಲೇ ಬಿಟ್ಬಿಡ್ತೀನಿ, ಕಾದಿರುವಂತಹ ಎಣ್ಣೆಯಲ್ಲಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದು ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ ತಲೆಗೆ ಹಚ್ಕೊತೀನಿ. ಆಗ ನಮಗೆ ತಲೆನೋವು ಜಾಸ್ತಿ ಬರಲ್ಲ. ನಾವು ಓಡಾಡಿರ್ತೀವಲ್ಲ ಫ್ರೆಂಡ್ಸ್, ಡಸ್ಟ್ ಎಲ್ಲ ತಲೆಗೆ ಸೇರಿರುತ್ತೆ, ಆಗ ತಲೆ ಕೂದಲು ಉದುರೋ ಸಾಧ್ಯತೆ ಇರುತ್ತೆ. ಈ ರೀತಿ ನಾವು ಎಣ್ಣೆನ ಉಗುರು ಬೆಚ್ಚಗೆ ಮಾಡಿಬಿಟ್ಟು ಒಂದು ಐದು ನಿಮಿಷ ಲವಂಗ ಎಣ್ಣೆಯಲ್ಲಿ ಹಾಕಿಬಿಟ್ಟು ನಾವು ತಲೆಗೆ ಹಚ್ಚೋದ್ರಿಂದ ತಲೆನೋವು ಬರಲ್ಲ, ಪ್ಲಸ್ ತಲೆ ಕೂದಲು ಸಹನೂ ಉದುರೋದಿಲ್ಲ. ಸೊ ನಾನು ನೈಟ್ ಎಲ್ಲರೂ ತಿಂದ್ಬಿಟ್ಟು ಮಲ್ಕೊಂಡಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಣ್ಣೆಯನ್ನು ಕಾಯಿಸ್ಕೊಂಡು ತಲೆಗೆ ಹಚ್ಕೊತಾ ಇದ್ದೀನಿ. ಇಲ್ಲ ಅಂದರೆ ತಲೆನೋವಿಗೆ ನಿದ್ದೆನೂ ಬರಲ್ಲ, ಪ್ಲಸ್ ಕೂದಲು ಸಹನೂ ಜಾಸ್ತಿ ಉದುರುತ್ತೆ ಫ್ರೆಂಡ್ಸ್. ನೈಟೆಲ್ಲ ನಿದ್ದೆ ಕೆಡೋ ಬದಲು ಒಂದು ಐದು ನಿಮಿಷ ನಾವು ಈ ರೀತಿ ಸ್ಪೆಂಡ್ ಮಾಡಿದ್ರೆ ಸಾಕು, ಆರಾಮಾಗಿ ನಿದ್ದೆ ಮಾಡ್ಬೋದು. ಜೊತೆಗೆ ನಮ್ಮ ಕೂದಲು ಸಹನೂ ಆರೋಗ್ಯವಾಗಿರುತ್ತೆ.
ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಸಾಜ್ ಎಲ್ಲ ಮಾಡಿಕೊಂಡು ಆದಮೇಲೆ ಫೇಸಿಗೆ ಸಹ ಫ್ರೆಶ್ ಆರ್ಗಾನಿಕ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಲ್ಲ ಫ್ರೆಂಡ್ಸ್, ನೀವು ಹಿಂದಿನ ವೀಡಿಯೋಸ್ ನೋಡಿದರೆ ಗೊತ್ತಾಗಿರುತ್ತೆ. ಹಾಗೆಯೇ ಫೇಸಿಗೆ ಸಹ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲ್ಕೊತೀನಿ. ಬೆಳಗ್ಗೆಗೆ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವೇನಾದರೂ ನಮ್ಮ ವೀಡಿಯೋಸ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನೊಂದು ಬ್ಯೂಟಿಫುಲ್ vlog ನೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching and have a great day.